ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಪೂರಗ್ಲೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ ಒಂಜಿ ಆರೋಗ್ಯಕರವಾಯಿನ ಕಷಾಯ ಮಲ್ಪುವ. pittada samasye, ಬೆರಿಬೇನೆ ಅತ್ತಂಡ ಉಷ್ಣ ಜಾಸ್ತಿ ಆದಿತ್ತಂಡ ಈ ಕಷಾಯ ಮಸ್ತ್ ಎಡ್ಡೆ ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. pittada samasye, ಬೆನ್ನು ನೋವು, ಉಷ್ಣ ಜಾಸ್ತಿ ಆಗಿದ್ದರೆ ಈ ಕಷಾಯ ತುಂಬ ಉತ್ತಮ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ family ಫ್ರೆಂಡ್ಸ್ನವರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನೋಡಿ, ಆ ಮರ ಯಾವುದು, ಆ ಬೇರು ಯಾವುದಂತ ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಹೋಗೋಣ. ಈತ ನಾವು ಮರ ಓವು ಆಯ್ತಾ ಬೇರು ಓವು ಒಂದು ನಿಕ್ಲೆ ತೋಚ್ಪ ಒಂದುಲ್ಲೆ ಬಲೆ ಅವು ಮರ ಅಂದು ತೂಕ ಬಲೆ. ನಿಕ್ಲೆ ಈ ಮಾಹಿತಿ ಇಷ್ಟ ಆಂಡ ನಿಕ್ಲ family ಫ್ರೆಂಡ್ಸ್ನಗಳ ಜೊತೆ ಶೇರ್ ಮಲ್ತಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ಒಂದೇ ಮರ ತುಲೆ ಬೈನಿ ಮರ, ಬೈನದ ಮರ ಅಥವಾ ಈಂದದ ಮರ ಅಂದು ಪನ್ಪೇರು. ಇದುವೇ ಮರ ನೋಡಿ, ಬೈನಿ ಮರ ಅಥವಾ ಈಂದಿನ ಮರ ಅಂತಾನೆ ಹೇಳ್ತಾರೆ. ತುಂಬ ಒಳ್ಳೆಯದು ಇದರ ಕಷಾಯ. ನೋಡಿ, ಈಗ ನಾನು ಇದರ ಬೇರನ್ನು ಕೂಡ ಇಲ್ಲಿ ಹೇಗೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾವು ಈ ಮರದ ಬೇರುಗಳನ್ನು ತಕ್ಕೋಬೇಕು. ಫಸ್ಟ್ ನಮ್ಮ ಬೇರನ್ನು ದೆತ್ತೊನ್ಗ ಐಕೆ ಅಮರೊಂಜಿ ಪಾಲೆ ದೆತ್ತೊಂಡೆ. ನೋಡಿ, ನಾವೀಗ ಮೊದಲಿಗೆ ಬೇರನ್ನು ತಕೊಂಡು ಬರುವ. pittada samasye ಇದ್ದರೆ ಅಥವಾ ಬೆನ್ನು ನೋವು ಜಾಸ್ತಿ ಉಷ್ಣ ಆದಾಗ ಬೆನ್ನು ನೋವು ಎಲ್ಲ ಬರ್ತದೆ, ಆವಾಗ ಈ ಕಷಾಯ ಮಾಡಿದರೆ ತುಂಬ ಉತ್ತಮ. ಇವಾಗ ನಾವು ಮೊದಲಿಗೆ ಬೇರುಗಳನ್ನು ತೆಕ್ಕೊಳ್ಳುವ. ಜಾಸ್ತಿ pittada samasye ಆತನ ಬೆರಿಬೇನೆ ಉಷ್ಣ ಜಾಸ್ತಿ ಆದಿತ್ತಂಡ ಈ ಒಂಜಿ ಕಷಾಯ ಪರ್ಣ ಮಸ್ತ್ ಎಡ್ಡೆ ಆಪುಂಡು. ಎಂಕ್ ಮುಲ್ಪ ಪಂಡಿನಿ ಒಂದು ಇಂಚ ಮಲ್ಪರೆಗ್ ಅಂಚ ನಿಕ್ಲೆಗ್ಲ ಈ ವಿಡಿಯೋನು ಮಲ್ತ್ ತೋಜ್ಪಾವೊಂದುಲ್ಲೆ. ಮಸ್ತ್ ಎಡ್ಡೆ ಆಪುಂಡು. ಹಳ್ಳಿದ ಸೈಡ್ ಒಂದು ಈ ಮರ ತಿಕ್ಕೇ ತಿಕ್ಕೊಂಡು ಬೊಕ ನೆತ್ತ ಈಂದದ ಪೊಡಿ ಪಂದ್ ಅಂಗಡಿಡ್ಲ ತಿಕ್ಕೊಂಡು. ತುಲೆ ಒಂದು ಈ ಮರತ ಬೇರು ನೆತ್ತ ಲತ್ತು ಲತ್ತು ಬೇರನ್ನು ನಮ ಕಷಾಯಗ್ ದೆತೊನುಡು. ನೋಡಿ, ಇದುವೇ ಈಂದಿನ ಮರದ ಬೇರು. ಇದರಲ್ಲಿ ತುಂಬ ಎಳತ್ತಿರುವ ಬೇರುಗಳನ್ನು ನಾವಿಲ್ಲಿ ತಕ್ಕೋಬೇಕು. ಈಂದಿನ ಪೌಡರ್ ನಮಗೆ ಅಂಗಡಿಯಲ್ಲಿ ಸಿಗ್ತದೆ, ತುಂಬ ತಂಪು ಕೂಡ. ಇದು ನೋಡಿ, ನಾನೀಗ ಬೇರುಗಳನ್ನು ತಕ್ಕೊಳ್ತಾ ಇದ್ದೇನೆ ಈ ಕಷಾಯಕ್ಕೆ ಬೇಕಾದಷ್ಟು. ಈ ಕಷಾಯಕ್ಕೆ ಬೋಡಿತ್ತಿನಾತ ನಮ್ಮ ಮುಲ್ಪ ಬೇರನ್ನು ದೆತ್ತೊಂದುಲ್ಲ. ಒಂದು ಪೂರ ಆಪುಜಿ ಮಿತ್ ಸೈಡ್ ಬುಲೆದುಂಡು, ತಿರ್ತು ಕೊಡಿ ಕೊಡಿ ನಮಕ್ ಲತ್ತು ದೆತ್ತೊನೊಡು ಆಪುಂಡು. ತುಲೆನ್ ಈತ್ ಬೇರು ದೆತ್ತೊಂಡೆ, ಈತ್ ಪೂರ ಯೂಸ್ ಆಪುಜಿ, ಇಟ್ ಲತ್ತು ಲತ್ತು ಬೇರು ಮಾತ್ರ ಯೂಸ್ ಆಪಿನಿ. ಇಷ್ಟು ಬೇರುಗಳನ್ನು ನಾನು ತಕೊಂಡೆ. ಇದರಲ್ಲಿ ಕೆಳಗೆ ತುದಿಯಲ್ಲಿರುವ ಎಳತ್ತು ಬೇರು ಮಾತ್ರ ಯೂಸ್ ಆಗೋದು. ನೋಡಿ, ಈಗ ನಾವು ಆ ಎಳತ್ತು ಬೇರುಗಳನ್ನು ಕಟ್ ಮಾಡ್ಕೊಳ್ಳುವ. ಈತ ನಮ್ಮ ಲತ್ತು ಲತ್ತು ಬೇರು ಕೊಡಿಟಿತ್ತಿನ ಒಂದೇನು ಇಂಚ ಕಟ್ ಮಲ್ತೊನೊಡು. ತುಲೆ ಇಂಚ ಕಟ್ ಮಲ್ತೊನೊಡು. ಬೊಕ್ಕ ಒಂದಿನ ಶೋಕು ದೆಕ್ಕೊಡು.
ನೋಡಿ, ಹೀಗೆ ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾವು ಇದನ್ನು ಚೆನ್ನಾಗಿ ತೊಳ್ಕೋಬೇಕು. ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅದರ ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ನಿಮಗೆ ಈ ಬೇರು ಸಿಗದಿದ್ದರೂ ನೀವು ಈಂದಿನ ಪೌಡರ್ ಅಂಗಡಿಗಳಲ್ಲಿ ಸಿಗ್ತದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು, ತುಂಬ ಒಳ್ಳೆಯದು ಅದು ಕೂಡ. ನೋಡಿ, ಹೀಗೆ ನಾನು ಕಟ್ ಮಾಡಿಕೊಂಡೆ. ಇಂಚ ನಮ್ಮ ಕಟ್ ಮಲ್ತೊಂಡ ನಿಕ್ಲೆ ಒಂಜಿ ವೇಳೆ ಈ ಬೇರು ತಿಕ್ಕಜಿಂಡ ಪಂಡ ಪೇಟೆಡ್ ಇತ್ತನ ಒಂದು ಖಂಡಿತ ತಿಕ್ಕುಜೆ. ಅಂಚ ಇತ್ತಂಡ ನಿಕ್ಲು ಈಂದದ ಪೌಡರ್ ಅಂಗಡಿ ತಿಕ್ಕೊಂಡು ಅವೇನು ನಿಕ್ಲು ದೆತ್ತೊಂದು ಅವೇನು ಪರೋಲಿ. ಅವು ಎಂಚ ಮಲ್ಪುನೊಂದು ಯಾನ್ ನೆಕ್ಸ್ಟ್ ವಿಡಿಯೋ ಖಂಡಿತ ವಿಡಿಯೋ ಅಪ್ಲೋಡ್ ಮಲ್ಪೆ. ಇತ್ತೆ ಈ ಬೇರುನೊಂದೇನು ಶೋಕು ದೆಕ್ಕೊನುಡು. ಈ ಬೇರುಗಳನ್ನು ನಾವು ಚೆನ್ನಾಗಿ ತೊಳ್ಕೊಬೇಕು. ಈಂದಿನ ಪೌಡರನ್ನು ಕೂಡ ಹೇಗೆ ಬಳಸೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗೆ ತಿಳಿಸ್ತೇನೆ. ಹೀಗೆ ನೋಡಿ, ಚೆನ್ನಾಗಿ ಇದರಲ್ಲಿ ಮಣ್ಣೆಲ್ಲ ಇರ್ತದೆ, ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ನೆಟ್ಟು ಮ ಬೇರೆಡು ಮಣ್ಣು ಇಪ್ಪುಂಡು ಅಂಚ ಅದನ್ನೆಲ್ಲ ಶೋಕು ನಮ್ಮ ಒಂಜಿ ಮೂಜಿ ನಾಲ್ ಸಲ ಶೋಕು ದೆಕ್ಕೊಡು ಇಂಚ ತಿಕ್ಕದು. ಇತ್ತೆ ಒಂದು ದೆಕ್ಕದ ಕೊಣತೆ ಒಂದೇ ನಮ್ಮ ಎಲ್ಲೆಲ್ಲ ತುಂಡು ಮಲ್ತೊನ್ಗ. ನೋಡಿ, ಇದು ಚೆನ್ನಾಗಿ ತೊಳೆದ ನಂತರ ಇದನ್ನೀಗ ನಾವು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ಕೋಬೇಕು. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ತುಂಬ ಒಂದು ಒಳ್ಳೆ ಕಷಾಯ. ಕಡೆ ಮುಟನಿಗಳು ಸ್ಕಿಪ್ ಮಲ್ಪಂದೆ ತುಲೆ, ಮಸ್ತ್ ಎಡ್ಡೆ ಕಷಾಯ ಒಂದು. ಹೀಗೆ ನಾನು ಇದೆಲ್ಲವನ್ನು ನಾನು ಕಟ್ ಮಾಡಿ ರೆಡಿ ಮಾಡ್ಕೊಳ್ತೇನೆ. ಇಂಚ ನಮ್ಮ ಪೂರ ಬೇರೆಲ್ಲ ಕಟ್ ಮಲ್ತದು ರೆಡಿ ಮಲ್ತೊಂದು ದೀವನ್ಗ. ಏನ್ ಮಸ್ತ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಲ್ದೆ ಅವೆಲ್ಲವರ ತೂಲೆ ಎಂಚಾತನಂದು ಪನ್ಲೆ. ನಿಕಲ ಫ್ಯಾಮಿಲಿ ಫ್ರೆಂಡ್ಸ್ನಗಳ ಜೊತೆ ಶೇರ್ ಮಲ್ತದು ನಮ್ಮ ಚಾನಲ್ಗೆ ಸಪೋರ್ಟ್ ಮಲ್ಪ್ಲೆ. ಇತ್ತೆ ಒಂದು ಕಟ್ ಮಲ್ತದ ಆಂಡ್ ಬೇರುಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಈವಾಗ ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ನಾನು ಜೀರಿಗೆಯನ್ನು ಹೀಗೆ ನೋಡಿ ಗುದ್ದಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಮಲ್ಲ ಚಮಚಡು ಒಂಜಿ ಚಮಚದಾತ ಜೀರಿಗೆನ ಇಂಚ ಗುದ್ದುದು ಪೊಡಿ ಮಲ್ತೊಂದುಲ್ಲೆ. ಎಲ್ಯ ಚಮಚ ರಡ್ಡು ಚಮಚ ಜೀರಿಗೆನ ದೆತೊನೊಲಿ. ಸಣ್ಣ ಚಮಚ ಅಂದರೆ ಎರಡು ಚಮಚದಷ್ಟು ಜೀರಿಗೆಯನ್ನು ನೀವು ತಗೋಬೇಕಾಗ್ತದೆ. ಈವಾಗ ಇದನ್ನು ಹುಡಿ ಮಾಡಿ ಆಯಿತು. ಇದು ತರಿತರಿಯಾಗಿ ಹುಡಿಯಾಗಿದೆ, ಸಾಕು ಇಷ್ಟು. ಮಸ್ತ್ ಕದ್ದು ಕದ್ದು ಅದು ಪೊಡಿಯಾಂಡ ಜೀರಿಗೆ ಯಾವುಂಡು. ಈತೆ ನಮ್ಮ ತುಂಡು ಮಲ್ತೀತಿನ ಈ ಬೇರುಲೆಲ್ಲ ಇಂಚ ಗುದ್ದುದು ರೆಡಿ ಮಲ್ತೊನ್ಗ. ನಾವು ಕಟ್ ಮಾಡಿಟ್ಟ ಈ ಬೇರುಗಳನ್ನು ನಾವು ಹೀಗೆ ಗುದ್ದಿ ರೆಡಿ ಮಾಡ್ಕೋಬೇಕು. ಈಂದಿನ ಬೇರು ತುಂಬ ಒಳ್ಳೆಯ ಒಂದು ಮದ್ದು, ಹಾಗೆ ಅದರ ಪೌಡರ್ ಕೂಡ ತುಂಬ ಒಳ್ಳೆಯದು. ಇವಾಗ ಇದನ್ನೆಲ್ಲ ನಾವು ಒಂದು ಪಾತ್ರೆಗೆ ತೆಕ್ಕೊಳ್ಳುವ. ಗುದ್ದುದು ರೀತಿನ ಬೇರಿನ ಒಂಜಿ ಪಾತ್ರೆಗೆ ನಮ್ಮ ಪಾಡೊನ್ಗ. ನೆಕ್ಕಿತ್ತೆ ನಾನು ಒಂಜಿ ರಡ್ಡರೆ ಚೊಂಬುದಾತ ನೀರು ಪಾಡೊಂದುಲ್ಲೆ. ನೋಡಿ, ಇದಕ್ಕೆ ನಾನು ಒಂದು ಎರಡೂವರೆ ತಂಬಿಗೆಯಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಏಳೆಂಟು ಗ್ಲಾಸ್ ಆಗುವಷ್ಟು ನೀರನ್ನು ಇಲ್ಲಿ ಹಾಕಿದೆ. ಒಂಜಿ ಲೋಟೆಡಾನ ಒಂಜಿ ಎನ್ಮ ಗ್ಲಾಸ್ ಆತು ನೀರು. ಗುದ್ದುದು ದೀತಿನ ಜೀರಿಗೆಲ್ಲ ನೆಕ್ ಪಾಡೊನ್ಗ. ನಾವು ಜಜ್ಜಿ ಇಟ್ಟ ಜೀರಿಗೆಯನ್ನು ಹಾಕ್ಕೋಬೇಕು. ನೋಡಿ, ಇದು ಒಣ ದ್ರಾಕ್ಷಿಯನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೇನೆ ಎರಡು ಚಮಚದಷ್ಟು. ಆಮೇಲೆ ಕಲ್ಲು ಸಕ್ಕರೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಬೇಡ ಅಂತ ಇದ್ದರೆ ಕಲ್ಲು ಸಕ್ಕರೆ ನಾವು ಬೆಲ್ಲವನ್ನು ಕೂಡ ಬಳಸ್ಕೋಬಹುದು. ರಡ್ಡು ಚಮಚದಾತು ಉನ್ಗೆಲ್ ದ್ರಾಕ್ಷಿ ಬೊಕ ಕಲ್ಲು ಸಕ್ಕರೆ ಪಾಡಿಯೆ. ಕಲ್ಲು ಸಕ್ಕರೆ ಇಜ್ಜಿಂಡ ಬೆಲ್ಲಲ್ಲ ಪಾಡೋಲಿ. ಒಂದೇ ನಮ್ಮ ಕೊದಿ ಬರ್ರೆ ಬುಡೋಡು. ನೋಡಿ, ಹೀಗೆ ಚೆನ್ನಾಗಿ ಇದು ಅರ್ಧದಷ್ಟು ಆಗಬೇಕು. ನಾವು ಹತ್ತು ಗ್ಲಾಸ್ ನೀರಿಟ್ಟರೆ ಒಂದು ಎಂಟು ಗ್ಲಾಸ್ ಆಗುವಷ್ಟು ಕುದಿಬೇಕು. ಒಂಜಿ ಪತ್ತು ಗ್ಲಾಸ್ ನೀರದಿಂದ ಎಡ್ಮ ಗ್ಲಾಸ್ ಆತು ನೀರು ಆವಡು. ಅವೆಡ್ ಬೊಕ್ಕ ಒಂದು ಗ್ಲಾ ಗ್ಯಾಸನ್ನು ಬಂದ್ ಮಲ್ಪುಗ. ನೋಡಿ, ಗ್ಯಾಸ್ ಬಂದ್ ಮಾಡಿದೆ, ಇದು ಚೆನ್ನಾಗಿ ಕುದಿ ಬಂದಿದೆ ಕೂಡ. ಇವಾಗ ನಾವು ಇದನ್ನು ಸೋಸ್ಕೊಳ್ಳುವ. ಇತ್ತೆ ಒಂದೇ ನಮ್ಮ ತುಲೆ ಅರಿಪುಗ. ಒಂದು ಕೊದ್ದಿ ಕೊದ್ದಿದ್ದು ಮುಕ್ಕಾಲು ವಾಸಿ ಆನಾಗ ನಮ್ಮ ಒಂದೇನು ಗ್ಯಾಸ್ ಬಂದ್ ಮಲ್ತಂಡ ಆಂಡ್. ಇದು ಚೆನ್ನಾಗಿ ಕುದಿದು ಈ ಕಷಾಯ ಮುಕ್ಕಾಲು ಭಾಗದಷ್ಟು ಆಗಬೇಕು. ಹತ್ತು ಗ್ಲಾಸ್ ಇಟ್ಟರೆ ಎಂಟು ಗ್ಲಾಸ್ ಆಗುವಷ್ಟು ಕುದಿಸ್ಕೋಬೇಕು. ಇದನ್ನು ನೋಡುವಾಗ ಬ್ಲ್ಯಾಕ್ ಟೀ ಥರ ಕಾಣ್ತದೆ. ಇದು ನೀವು ಚಹಾದ ಬದಲಿಗೆ ಇದನ್ನು ಸೇವಿಸಿದರೆ ದೇಹಕ್ಕೂ ಒಳ್ಳೆಯದು, ಹಾಗೆ ಏನು ಕೆಮಿಕಲ್ ಫ್ರೀ ಅಂತಲೇ ಹೇಳಬಹುದು. ಒಂದು ಚಹಾದ ಬದಲು ಒಂದೇನು ಪಂಡ ನಮ್ಮ ಆರೋಗ್ಯಗ್ಲ ಎಡ್ಡೆ, ಕೆಮಿಕಲ್ ಫ್ರೀ ಅಂದ್ಲ ಪನೊಲಿ. ನೆಟ್ ದ್ರಾಕ್ಷಿ ತುಲೆ ಒಂದೇ ನಮ್ಮ ಅವಿನ ಅಡಿಗೆ ಪೊಡಿ ಮಲ್ತೊನೊಲಿ ಚಮಚಡ್. ನೋಡಿ, ಇದ್ರಲ್ಲಿ ದ್ರಾಕ್ಷಿ ಕಾಣ್ತಾ ಇರ್ಬೋದು, ಅದನ್ನು ಹಾಗೆ ಕೂಡ ತಿನ್ಬೋದು. ಹೀಗೆ ನಾವು ಒಂದು ಚಮಚದಿಂದ ಅದನ್ನು ಪ್ರೆಸ್ ಮಾಡಿ ಕೂಡ ಕಷಾಯದಲ್ಲಿ ಮಿಕ್ಸ್ ಮಾಡ್ಕೋಬಹುದು. ಅದು ಚೆನ್ನಾಗಿ ಬೆಂದಿದೆ, ಆದರೂ ಅದನ್ನು ಹೀಗೆ ಸ್ಮ್ಯಾಶ್ ಮಾಡಿ ಕೂಡ ಯೂಸ್ ಮಾಡ್ಕೋಬಹುದು. ಇಂಚ ಸ್ಮ್ಯಾಶ್ ಮಲ್ತಂಡಲ ಆಪುಂಡು ಅವು ಕಷಾಯದೊಟ್ಟು ಶೋಕು ಬೇದಂಡ. ಆರೋಗ್ಯಕರವಾದ ನೋಡಿ ಕಷಾಯ ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ, ಹಾಗೆ ನೀವು ಶೇರ್ ಮಾಡ್ಕೊಳ್ತೀರಾ ಅಂತ ಕೂಡ ಭಾವಿಸ್ತೇನೆ. ಆರೋಗ್ಯಕರವಾಯಿನ ಕಷಾಯ ರೆಡಿ ಆಂಡ್ ನಿಕ್ಲೆ ಇಷ್ಟ ಆಂಡಂದ್ಲ ಎನ್ನುವೆ, ಅಂಚನೆ ನಿಕ್ಲು ಮಾತರ್ನೊಟ್ಟುಗ್ಲ ಶೇರ್ ಮಲ್ತೊಂಬರಂದ್ಲ ಎನ್ನುವೆ. ಈಂದದ ಬೇರದ ಕಷಾಯ ಬೆರಿಬೇನೆ ಪಿತ್ತ ಉಷ್ಣ ಒವ್ವೆ ಇತ್ತಂಡ್ಲ ಒಂದು ಮಸ್ತ್ ಎಡ್ಡೆ. ಬೆನ್ನು ನೋವು, pittada samasye, ಉಷ್ಣ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ಆರೋಗ್ಯಕರವಾದ ಕಷಾಯ ರೆಡಿ ಆಯಿತು. ಎಲ್ಲರಿಗೂ ಧನ್ಯವಾದ.